ನಮ್ಮ ರೈತರಿಗೆ ದಿನ ಉಪಯೋಗಿಸೋಕೆ ಒಂದು ಸೂಜಿ ದಾರದಿಂದ ಹಿಡಿದು ಟ್ರ್ಯಾಕ್ಟರ್ವರೆಗೂ ಯಾವ್ದಾದ್ರೂ ಯಂತ್ರೋಪಕರಣಗಳಾಗಿರ್ಬೋದು, ಒಂದೇ ಸೂರಿನಡಿಯಲ್ಲಿ ಇಡೀ ಇಂಡಿಯಾದಲ್ಲಿ ಎಲ್ಲಾದ್ರೂ ಸಿಗುತ್ತೆ ಅಂದ್ರೆ ಅದು ನಮ್ಮ ತುಮಕೂರಿನ ಎಸ್ ಆರ್ ಅಗ್ರಿಮಾಲ್. ನಮ್ಮ ಅಗ್ರಿಮಾಲಲ್ಲಿ ಬೇಡಿಕೆ ಇರತಕ್ಕಂಥ ಗಿಫ್ಟ್ಗಳಲ್ಲಿ ಅತ್ಯಂತ ಬೇಡಿಕೆ ಇರೋದು ಅಂತಂದ್ರೆ ಈ ಗಿಫ್ಟ್ಗೆ.
ನಮಸ್ತೆ ಸ್ನೇಹಿತರೆ, ನಾನು Raghu Tumkur. ಫಸ್ಟ್ ಈ ವಿಡಿಯೋನ ಶೇರ್ ಮಾಡಿ.
ನಮಸ್ತೆ ರೈತ ಬಾಂಧವರೇ, ನಮ್ಮ ತುಮಕೂರಲ್ಲಿರ್ತಕ್ಕಂಥ ಎಸ್ ಆರ್ ಅಗ್ರಿಮಾಲ್ಗೆ ಸ್ವಾಗತ ಸುಸ್ವಾಗತ. ರೈತರೇ, ನಮ್ಮ ಎಸ್ ಆರ್ ಅಗ್ರಿಮಾಲಲ್ಲಿ ರೈತರಿಗೆ ಬೇಕಾಗಿರ್ತಕ್ಕಂಥ ಯಾವ ಯಂತ್ರೋಪಕರಣಗಳು ಸಿಗುತ್ತೆ, ಯಾವ ಕೃಷಿ ಸಲಕರಣೆಗಳು ಸಿಗುತ್ತೆ ಎಲ್ಲ ಒಂದ್ಸರಿ ನೋಡೋಣ ಬನ್ನಿ. ನಿಮಗೆ ಉತ್ತಮ ಗುಣಮಟ್ಟದ ಒಳ್ಳೆ ಬ್ರ್ಯಾಂಡೆಡ್ನ brush cutters, hundred percent quality ಇರ್ತಕ್ಕಂಥ multipurpose engines, front rotary, centre rotary ಮತ್ತೆ ಬ್ಯಾಕ್ ರೋಟರಿಗಳು, ಇಡೀ ಭಾರತದಲ್ಲೇ ಮೊಟ್ಟ ಮೊದಲ ಬಾರಿಗೆ ಮೇಕ್ ಇನ್ ಇಂಡಿಯಾದಲ್ಲಿ ರೆಡಿಯಾಗಿರ್ತಕ್ಕಂಥ ಸ್ಟಬಲ್ ಮೂವರ್, ಇಡೀ ಇಂಡಿಯಾದಲ್ಲೇ ಇರಿಗೇಷನ್ ಸಿಸ್ಟಮ್ ಅಲ್ಲಿ ಕ್ವಾಲಿಟಿಗೆ ಹೆಸರಾಗಿರ್ತಕ್ಕಂಥ ಜೈನ್ ಕಂಪ್ನಿಯ ಲ್ಯಾಟ್ರಲ್ ಫಿಟ್ಟಿಂಗ್ಸ್, ಸ್ಪ್ರಿಂಕ್ಲರ್ ಫಿಟ್ಟಿಂಗ್ಸ್ ಮತ್ತೆ ಡ್ರಿಪ್ ಫಿಟ್ಟಿಂಗ್ಸ್, ಉತ್ತಮ ಗುಣಮಟ್ಟದ ಟಾರ್ಪಲ್ಗಳು, ಮಲ್ಚಿಂಗ್ ಪೇಪರು, ವೀಡ್ ಮ್ಯಾಟು ಮತ್ತೆ ಶೇಡ್ ನೆಟ್ಸು ಸಿಗುತ್ತೆ. ರಘುವರೇ, ಇದುವರೆಗೂ ನಾವು ನೋಡಿದ್ದು ಗ್ರೌಂಡ್ ಫ್ಲೋರ್, ಈಗ ಫಸ್ಟ್ ಫ್ಲೋರ್ ಏನಿದೆ ಅಂತ ನೋಡೋಣ ಬನ್ನಿ. ರೈತರಿಗೆ ಬೇಕಾಗಿರ್ತಕ್ಕಂಥ ಬಿದಿರಿನಲ್ಲಿ ಮಾಡಿರ್ತಕ್ಕಂಥ ಚೇರ್ಗಳು ಬೇಕು ಅಂದ್ರೆ ಚೇರ್ಗಳು ಸಿಗುತ್ತೆ, ಮತ್ತೆ ಹಸು ಕರುಗಳಿಗೆ ಮುಖವಾಡ ಮೂಗ್ದಾರ ಬೇಕು ಅಂದ್ರೆ ಮೂಗ್ದಾರ ಸಿಗುತ್ತೆ. Cocopeat, coco liner, coco pole ಮತ್ತೆ ನೀಮ್ ಆಯಿಲ್, ಹೊಂಗೆ ಎಣ್ಣೆ, ಕೊಕೋ ಟ್ರ್ಯಾಪ್ಸ್, ಅಡಿಕೆ ಐಟಮ್ಸು, ಪಿಂಗಾಣಿ ಐಟಮ್ಸು ಪ್ರತಿಯೊಂದು ನಮ್ಮಲ್ಲಿ ಸಿಗುತ್ತೆ. ಇನ್ಮೇಲೆ ಯಾವುದೇ ಶುಭ ಸಮಾರಂಭಗಳಿಗೆ ಏನಾದರೂ ಗಿಫ್ಟ್ ಕೊಡಬೇಕು ಅಂದರೆ ಪ್ಲಾಸ್ಟಿಕ್ ಐಟಮ್ಸ್ ಕೊಡೋ ಬದಲು ಈ ಥರ ಕೃಷಿಗೆ ಸಂಬಂಧಪಟ್ಟಿರೋ ಗಿಫ್ಟ್ ಕೊಡಿ. ನಮ್ಮಲ್ಲಿ ಸ್ತ್ರೀ ಶಕ್ತಿ ಸಂಘಗಳು ಮತ್ತು ಅನಾಥಾಶ್ರಮಗಳು ಮಾಡಿರ್ತಕ್ಕಂಥ ಬಿದಿರು ಮತ್ತು ತೆಂಗಿನಿಂದ ಮಾಡಿರ್ತಕ್ಕಂಥ ಗೃಹೋಪಯೋಗಿ ವಸ್ತುಗಳು ಸಿಗ್ತವೆ. ಆರ್ಗಾನಿಕ್ ಗೊಬ್ಬರಗಳು, ಬೇವಿನ ಬೀಜ, ಸಿಟಿ ಕಾಂಪೋಸ್ಟ್ ಮತ್ತು ಸುಣ್ಣದ ಹರಳುಗಳು ಕೂಡ ನಮ್ಮಲ್ಲಿ ಸಿಗುತ್ತೆ. ಧರ್ಮಸ್ಥಳದ ಸಿರಿಗ್ರಾಮೋದ್ಯಮ ಸಂಸ್ಥೆಯಿಂದ ಮಾಡಿರ್ತಕ್ಕಂಥ ಎಲ್ಲ ಸಿರಿಧಾನ್ಯಗಳು ಮತ್ತು ಎಲ್ಲ ಗೃಹೋಪಯೋಗಿ ವಸ್ತುಗಳು ನಮ್ಮಲ್ಲಿ ಸಿಗುತ್ತೆ. ಪವರ್ ಟೂಲ್ ಅಸೆಸರೀಸು ಮತ್ತು ಪವರ್ ಟೂಲ್ ಮಿಷಿನ್ಸು ಕೂಡ ನಮ್ಮಲ್ಲಿ ಸಿಗುತ್ತೆ. ಕೃಷಿಗಳ ಅಲಂಕಾರಕ್ಕೆ ಬೇಕಾಗಿರ್ತಕ್ಕಂಥ ಗೆಜ್ಜೆಗಳು ಕೂಡ ಸಿಗುತ್ತೆ. ಕೃಷಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ರೀತಿಯ ಪ್ಲಾಸ್ಟಿಕ್ ಐಟಮ್ಸ್ ನಮ್ಮಲ್ಲಿ ಸಿಗುತ್ತೆ. ನಮ್ಮಲ್ಲಿ ರೈತರು ದಿನ ಉಪಯೋಗಿಸತಕ್ಕಂಥ ಪವರ್ ಟೂಲ್ಸ್ ಅಸೆಸರೀಸು ನಮ್ಮಲ್ಲಿ ಸಿಗುತ್ತೆ. ಈಗ ಆಲ್ರೆಡಿ ಉತ್ತಮ ಗುಣಮಟ್ಟದಲ್ಲಿ ಕೊಡ್ತಾ ಇದೀವಿ. ಈ ವಿಡಿಯೋ ನೋಡ್ಕೊಂಡು ಬಂದಂತ ರೈತರಿಗೆ ಇನ್ನೂ ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತೀವಿ. ಸ್ನೇಹಿತರೆ, ಇದುವರೆಗೂ ನೀವು ವಿಡಿಯೋದಲ್ಲಿ ನೋಡೋದು ಜಸ್ಟ್ ಕೇವಲ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಅಷ್ಟೇ. ಇನ್ನೂ ತುಂಬಾ ನೋಡೋದಿದೆ. ನೀವು ಒಂದ್ಸಲ ನಮ್ಮ ಎಸ್ ಆರ್ ಅಗ್ರಿಮಾಲ್ನ ವಿಸಿಟ್ ಮಾಡಿ. ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇದೆ ಮತ್ತೆ ನಮ್ಮ ಸೋಷಿಯಲ್ ಮೀಡಿಯಾ ವೆಬ್ ಪೇಜ್ಗಳೆಲ್ಲ ಬರ್ತಾ ಇದೆ. ವಾರದಲ್ಲಿ ಸೋಮವಾರದಿಂದ ಶನಿವಾರದವರೆಗೂ ಬೆಳಗ್ಗೆ ಹತ್ತರಿಂದ ಸಂಜೆ ಏಳು ಗಂಟೆವರೆಗೂ ನಮ್ಮ ಎಸ್ ಆರ್ ಅಗ್ರಿಮಾಲ್ ಸದಾ ಓಪನ್ ಇರುತ್ತೆ. ಒಮ್ಮೆ ವಿಸಿಟ್ ಮಾಡಿ. ಧನ್ಯವಾದಗಳು.